ಸೊ ಇವತ್ತು ನಾನು ಅನ್‌ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಒಂದು ಮಾನ್ಸ್ಟರ್ ಫಿಶಸ್. ಮಾನ್ಸ್ಟರ್ ಫಿಶ್ ಅಂದರೆ ಮಾನ್ಸ್ಟರ್ ಅಲ್ಲ, ನಾರ್ಮಲ್ ಫಿಶಸ್. ಚಿಕ್ಕ ಸೈಜಲ್ಲಿ ಐವತ್ತು ರೂಪಾಯಿ ಸಿಗೋ ಫಿಶಸ್ಸು, ಇಂಡಿಯನ್ ಬ್ರೀಡ್ ಅಂತ ಹೇಳ್ಬೋದು. ಆದರೆ ಬಹಳಷ್ಟು ಸುಂದರವಾಗಿರುತ್ತೆ ಮತ್ತು ಹಾರ್ಡಿಯಸ್ಟ್ ಫಿಶಸ್ಸು. ಯಾವ ಸಿಚುವೇಶನ್ ಇಕ್ಕಿದ್ರು ಇರ್ಬತ್ತೆ. ಹೀಟರ್ ಬೇಕಾಗಿಲ್ಲ ಅದಕ್ಕೆ, ಫಿಲ್ಟರ್ ಬೇಕಾಗಿಲ್ಲ. ನೀರು ತಣ್ಣಗಿರಲಿ, ಕೋಲ್ಡ್ ಇರಲಿ, ವಾರ್ಮ್ ಇರಲಿ, ಏನು ಅವನಿಗೆ ಇದೇ ಆಗಲ್ಲ, ವ್ಯತ್ಯಾಸನೇ ಆಗಲ್ಲ. ಸೊ ಆ ಥರ ಒಂದು ಹಾರ್ಡಿಯಸ್ಟ್ ಫಿಶಸ್ ತೊಗೊಂಡು ತೋರಿಸ್ತಾ ಇದ್ದೀನಿ. Beautiful fishes, normal fifty rupees ಸಿಗೋ ಫಿಶಸ್ಸು ನಿಮ್ಮ ಅಕ್ವೇರಿಯಮಲ್ಲಿ ಇಡ್ಬೋದು. ಲಾಂಗ್ ಟೈಮ್ ತನಕ ಇರೋದು, ಯಾವುದು ಸಾಯೋದಿಲ್ಲ. ಆ ಥರ ಫಿಶ್ ತೋರಿಸ್ತಾ ಇದ್ದೀನಿ.
ಸೊ ಇವಾಗ ನಾವು ಅನ್‌ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ ಈ ಹಾರ್ಡಿ ಫಿಶಸನ್ನು. ಇಂಡಿಯನ್ ಬ್ರೀಡ್ ನೋಡ್ಬೋದು, ನಾವು ಓಪನ್ ಮಾಡಿಬಿಟ್ಟಿದ್ದೀವಿ ಇದನ್ನು. ಜೆ ಇದಕ್ಕೆ ಗೋರಾಮಿ ಬ್ರೀಡ್ ಇದು. ಆ್ಯಕ್ಚುಲಿ ಇದಕ್ಕೆ ಡ್ವಾರ್ಫ್ ಗೋರಾಮಿ ಅಂತಾರೆ, ಯಾಕಂದರೆ ಬಹಳಷ್ಟು ಬ್ಯೂಟಿಫುಲ್ ಮತ್ತು ಬೀಸ್ಟ್ ಅಂತ ಹೇಳ್ಬೋದು. ಚಿಕ್ಕ ಕಾಣ್ತಾ ಇದೆ, ಆದರೆ ಬಹಳಷ್ಟು ಬ್ಯೂಟಿಫುಲ್ ಸುಂದರವಾದ ಮೀನುಗಳು. ನೀವು ಯಾವ ಚಿಕ್ಕ ಅಕ್ವೇರಿಯಮಲ್ಲಿ ಬೇಕಾದರೂ ಇಡಬಹುದು. ಈ ಥರ ಬಹಳಷ್ಟು ಕಲರ್ಸಲ್ಲಿ ಬರುತ್ತೆ. ಪೌಡ್ರ್ ಬ್ಲೂ ಬರುತ್ತೆ, ಡ್ವಾರ್ಫ್ ಗೋರಾಮಿ ಅಂತ ಬರುತ್ತೆ, ಫ್ಲೇಮ್ ಗೋರಾಮಿ ಅಂತ ಬರುತ್ತೆ. ಈ ಥರ ಬಹಳಷ್ಟು ಗೋರಾಮಿಸ್ ವೆರೈಟಿ ಬರುತ್ತೆ. ಇದಕ್ಕೆ ಎಕ್ಸ್ಟ್ರಾ ಆಕ್ಸಿಜನ್ ಸಪ್ಲೈ ಕೂಡ ಬೇಕಾಗಿಲ್ಲ. ಅದನ್ನೇ ಮೇಲ್ಗಡೆ ಬಂದು ನೀರಿನ ಆಚೆಗಡೆನೇ ಆಕ್ಸಿಜನ್ ತೊಗೊತಾರೆ. ಅಷ್ಟು ಹಾರ್ಡಿ ಮೀನು. ಬೆಟಾ ಫಿಶ್ ಬಿಟ್ಟರೆ ಇದು ನೆಕ್ಸ್ಟ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ. ನೀವು ಕೂಡ ಈ ಥರ ಮೀನ ತೊಗೊಂಡ್ಬಂದು ಕೊಡು ಇಡ್ಬೋದು. ಆದರೆ ಒನ್ ಟ್ಯಾಂಕಲ್ಲಿ ಒಂದೇ ಮೇಲ್ ಇಡಬೇಕು. ಎರಡು ಮೂರು ಮೇಲ್ ಇದ್ದರೆ ಒಂದಕ್ಕೊಂದು ಜಗಳ ಆಡ್ತಾ ಇರುತ್ತೆ. ಸೊ ಒನ್ ಟ್ಯಾಂಕಲ್ಲಿ ಒಂದೇ ಬೆಸ್ಟು. ಜಾಸ್ತಿ ಹೈಡಿಂಗ್ ಪ್ಲೇಸು ಮತ್ತು ಬಚ್ಚಿಕೊಳ್ಳೋ ಸ್ಥಳ ಜಾದ ಜಾಸ್ತಿ ಪ್ಲ್ಯಾಂಟ್ಸ್ ಇದ್ದರೆ ನೀವು ಬೇಕಾದರೆ ಒಂದೆರಡು ಹಾಕ್ಕೊಬೋದು. ಈ ಫಿಶಸ್ನ ಇಡಬೇಕಂದ್ರೆ ಒನ್ ಏನಂದರೆ ನೀರು ಕ್ಲೀನ್ ಇರಬೇಕು ಮತ್ತು ಸ್ವಲ್ಪ ಲೈವ್ ಪ್ಲ್ಯಾಂಟ್ಸ್ ಇರಬೇಕು. ಅದರಿಂದ ಇದು ಫಿಶಸ್ಸು ಕಲರ್ಫುಲ್ ನಮ್ಮ ತಮ್ಮ ಕಲರ್ನ ತೋರಿಸುತ್ತೆ. ಸೊ ಈ ಥರ ಹಾರ್ಡಿ ಫಿಶ್ ನೀವು ಎಲ್ಲ ಅಕ್ವೇರಿಯಂ ಶಾಪಲ್ಲಿ ಸಿಗ್ಬಿಡುತ್ತೆ. ಡ್ವಾರ್ಫ್ ಗೋರಾಮಿ ಅಂತಾರೆ ಇದಕ್ಕೆ, ಹನಿ ಗೋರಾಮಿ ಅಂತಾರೆ, ಪೌಡರ್ ಬ್ಲೂ ಗೋರಾಮಿ ಅಂತಾರೆ. ಬಹಳಷ್ಟು ಹೆಸರಿದೆ. ಸೊ ನೀವು ಕೂಡ ಈ ಫಿಶನ್ನು ಟ್ರೈ ಟ್ರೈ ಮಾಡಿ ಇಡೋಕ್ಕೆ, ಯಾಕಂದರೆ ಬಹಳಷ್ಟು ಸುಂದರವಾಗಿ ಕಾಣುತ್ತೆ ಮತ್ತು ಆ್ಯಕ್ಟಿವ್ ಆಗಿರುತ್ತೆ. ಮತ್ತು ಯಾವುದು maximum size two point five inches ಅಂತ ಹೇಳ್ಬೋದು. ಅದರಿಂದ ಜಾಸ್ತಿ ಹೋಗೋದಿಲ್ಲ. ಮತ್ತು ಇದರ ಲೈಫ್ ಟೈಮ್ ಬಂದು ಆರು ವರ್ಷ ತನಕ ಇರುತ್ತೆ. ಸೊ ಈ ಥರ ನೀವು ಸುಂದರವಾದ ಮೀನನ್ನ ಬಗ್ಗೆ ನೀವು ಮಾತಾಡಬೇಕಂದ್ರೆ, ತೊಗೊಬೇಕಂದ್ರೆ, ಸೊ ನಿಯರ್ ಬೈ ಅಕ್ವೇರಿಯಂ ಶಾಪಲ್ಲಿ ತೊಗೊಂಡು ಕೇಳ್ಬೋದು ಡ್ವಾರ್ಫ್ ಗೋರಾಮಿ ಅಂತ. ಬಹಳಷ್ಟು ಅಕ್ವೇರಿಯಂ ಶಾಪಲ್ಲಿ ಈಸಿಯಾಗಿ ಸಿಗ್ಬಿಡುತ್ತೆ. ನಮ್ಮ ಇಂಡಿಯನ್ ಬ್ರೀಡ್ ನೀವು ಅಡಾಪ್ಟ್ ಮಾಡಿ. ಎಕ್ಸಾಟಿಕ್ ಎಕ್ಸಾಟಿಕ್ ಬದಲು ನೀವು ಕಮ್ಮಿ ಪ್ರೈಸ್ಗೆ ಫಿಫ್ಟಿ ರುಪೀಸ್ ಸಿಗುವ ಮೀನ ತೊಗೊಂಬಂದು ನಿಮ್ಮ ಅಕ್ವೇರಿಯಮಲ್ಲಿ ಇಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಬಹಳಷ್ಟು ವೀಡಿಯೋ ಬರ್ತಾ ಇರುತ್ತೆ ನಮ್ಮ ಚಾನಲಲ್ಲಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಕನ್ನಡ ಚಾನಲ್ಗೋಸ್ಕರ ಈ ಥರ ಕಾಂಟೆಂಟ್ ಕೊಡೋರು ಕನ್ನಡದಲ್ಲಿ ಬಹಳಷ್ಟು ಕಮ್ಮಿ. ಸೊ ನೀವು ನಮ್ಮನ್ನು ಚಾನಲ್ನ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ನಮಗೂ ಕೂಡ ಒಂದು ಸಪೋರ್ಟಿವ್ ಸಿಗುತ್ತೆ, ಪಾಸಿಟಿವ್ ಸಿಗುತ್ತೆ. ನಾವು ಕೂಡ ಬಹಳಷ್ಟು ವೀಡಿಯೋ ತೊಗೊಂಬರ್ತಾ ಇರ್ತೀವಿ. So thank you for watching. Like ಮಾಡಿ.